ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ.
ಇದೀಗ ತಮ್ಮ ಕವಿತೆಯನ್ನು ವಾಚಿಸಲಿದ್ದಾರೆ ಶ್ರೀಮತಿ ಭವಾನಿ ಲೋಕೇಶ್ ಅವರು. ಇಡೀ ಕರ್ನಾಟಕಕ್ಕೆ ನಿರೂಪಕಿಯಾಗಿ ಹೆಸರು ಮಾಡಿದವರು, ಮಂಡ್ಯ ಜಿಲ್ಲೆಯ ಮನೆ ಮಗಳು, ಬಾನಿ ಅಂತಲೇ ಇವ್ರನ್ನ ಕರೀತಾರೆ. ಅನೇಕ ಕೃತಿಗಳನ್ನು ಇವರು ರಚನೆ ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾದದ್ದು ಭಾವಯಾನ, ಬದುಕು ಭಾವದ ಕಡಲು, ಭಾವಲಹರಿ, ಭಾವಬಿಂಬ ಮುಂತಾದವು. ಅನೇಕ ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ ಪ್ರಶಸ್ತಿಯನ್ನು ಇವರು ಪಡ್ಕೊಂಡಿದ್ದಾರೆ. ಇದು ಇವರ ಸಂಕ್ಷಿಪ್ತ ಪರಿಚಯ. ಇದೀಗ ನಿಮ್ಮ ಮುಂದೆ ಕವಿತೆಯನ್ನು ವಾಚಿಸಲಿದ್ದಾರೆ ಭವಾನಿ ಲೋಕೇಶ್ ಅವರು.
ಕನ್ನಡವನ್ನು ಕಲಿಸಿದ ನನ್ನ ನೆಲ ಅದು. ನಾನು ಹುಟ್ಟಿದ ಕೂಡಲೇ ತೊಟ್ಟಿಲ ಕಟ್ಟಿ ಆಡಿಸಿದ ರಂಗಶಾಲೆ. ಅವ್ವನ ಹೊಟ್ಟೆಯಿಂದಿಳಿದು ಭೆಟ್ಟಿಯಾದ ಮೊಟ್ಟ ಮೊದಲ ಅಮರಾವತಿ. ಕಟ್ಟು ಕಟ್ಟಿ ಬಂಧವ ಬಿಗಿಗೊಳಿಸಿ ಪಟ್ಟು ಹಾಕಿ ಮೆಟ್ಟಿ ನಿಲ್ಲಿಸಿದ ಪಾಠಶಾಲೆ. ಸಟ್ಟ ಸರಿ ರಾತ್ರಿಯೊಳಗೆ ನಾ ಚೀರಿದ್ದನ್ನು ಆಘ್ರಾಣಿಸಿ ಕಟ್ಟೆ ಕಟ್ಟೆಗಳ ಮೇಲೂ ಅನುರಣನ. ಹುಟ್ಟನ್ನು ಸಂಭ್ರಮಿಸಿ ಬೆಟ್ಟದಂಥ ಭಾರವ ನಿರ್ಭಾರಗೊಳಿಸಿ ನನ್ನವ್ವ ನಿಟ್ಟುಸಿರಿಟ್ಟ ದಿವ್ಯಘಳಿಗೆ. ಇಟ್ಟ ಹೆಸರನ್ನು ಮೂರು ಬಾರಿ ಕಿವಿಗೆ ಉಸುರಿ ಸಾಕ್ಷಿಯಾದ ಮಂತ್ರಶಾಲೆ. ಬಟ್ಟಲ ಮೊದಲನ್ನವ ರುಚಿಸಿ ರೊಟ್ಟಿಯ ಚೂರನ್ನು ಕೈಗಿಟ್ಟು ದವಡೆ ಗಟ್ಟಿಯಾಗಿಸಿದ ದಾಸೋಹದ ದಿವ್ಯ ನೆಲ. ಪುಟ್ಟ ಪುಟ್ಟ ಹೆಜ್ಜೆಗಳಿಗೆ ಮೆದುವಾದ ನೆಲ. ಗೆಜ್ಜೆಗಾಲಿನ ಸದ್ದಿಗೆ ಅವಳ ಅಸಾಧ್ಯ ಸಿಟ್ಟನ್ನು ಆಪೋಶನ ತೆಗೆದುಕೊಂಡ ಖುಷಿ ನೆನಪು ಹಸಿ ಹಸಿ. ಅವಳು ನನ್ನಜ್ಜಿ. ನೊರೆವಾಲ ಕರೆದು ಸವಿ ಸಕ್ಕರೆ ಬೆರೆಸಿ ಮೂತಿಗೆ ಮೀಸೆ ಬರಿಸಿದ ಜೀವ. ಅವಳದ್ದು ಸೆರೆಮನೆಯಂಥ ಅಪ್ಪುಗೆ, ಅವಳದ್ದು ಸೆರೆಮನೆಯಂಥ ಅಪ್ಪುಗೆ ಬಿಗ್ಗ ಬಿಗಿ. ಅದರೊಳಗೆ ಅಸಾಧ್ಯ ಮಮತೆ ಆವೇಶ, ಅಪ್ಪಟ ಪ್ರೀತಿ. ಅವಳ ನಿರ್ವ್ಯಾಜ ಒಲವು ಸತತ ಸುನಾಮಿ. ಅವಳು ಅಪ್ಪಟ ಸಾಹಿತ್ಯ ಪ್ರೇಮಿ. ತನಗಿದ್ದ ಆಸೆಗಳನ್ನೆಲ್ಲ ನನ್ನೆದೆಗೆ ಮೊಳಕೆ ಹಾಕಿದ ಮಾಯಿ. ಅವಳು ನನ್ನಜ್ಜಿ. ಅದು ನನ್ನ ಹೊಕ್ಕುಳ ಬಳ್ಳಿಯನ್ನು ಹೂತಿಟ್ಟ ಜಾಗ, ದಿವ್ಯ ಪ್ರಯಾಗ, ಜನುಮ ಜನುಮದ ಯೋಗ. ಅರಿವ ನಣಿಗೊಳಿಸಿ ಅರಳಿಸಿದ ಬದುಕ ಬಹುಭಾಗ, ಅಪ್ರತಿಮ ಅನುಸಂಧಾನದ ಆಜೀವ ಪ್ರಯೋಗ. ಅಜ್ಜಿ ಮನೆ ಎಂಬುದು ನನ್ನ ಬಾಳ ಬುತ್ತಿಯ ಮೊದಲ ತುತ್ತು. ಚಟ್ಟವ ನೇರುವ ಗಳಿಗೆವರೆಗೂ ನೆನಪಿನೋಕುಳಿಯಲ್ಲಿ ಜೀಕುವ ಮನದ ಮುತ್ತು ನನ್ನಜ್ಜಿ ಮನೆ. ಅದು ಕನ್ನಡವ ಕಲಿಸಿದ ನನ್ನ ನೆಲ. ಧನ್ಯವಾದ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.